Bengaluru ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಬೈಲು ನರಸಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೈಲು ನರಸಾಪುರ ಗ್ರಾಮದಲ್ಲಿ ಬಾಲಕಿಯರ ಶಾಲೆಯಲ್ಲಿ ಸ್ಪೋರ್ಟ್ಸ್ ಡೇಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ನಿವೃತ್ತ ಪೊಲೀಸ್ ಅಧಿಕಾರಿ ಜಿಎಸ್ ಭಾವ ಹಾಗೂ ಶಾಸಕ ಶರತ್ ಬಚ್ಚೇಗೌಡ ಪತ್ನಿ ಪ್ರತಿಭಾ ಶರತ್ ಬಚ್ಚೇಗೌಡ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ನಿವೃತ್ತ ಪೊಲೀಸ್ ಅಧಿಕಾರಿ ಎಜಿ ಭಾವ ಅವರು, ಈ ಶಾಲೆಯಲ್ಲಿ ಕ್ರೀಡಾ ದಿನಾಚರಣೆ ತುಂಬಾ ಹೆಮ್ಮೆಯ ವಿಷಯ. ಕ್ರೀಡಾಕೂಟದಲ್ಲಿ ಭಾಗವಹಿಸುವುದರಿಂದ ದೈಹಿಕ ಮಾನಸಿಕ ಆರೋಗ್ಯ ಸದೃಢವಾಗಿರುತ್ತದೆ. ಮುಂದಿನ ದಿನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದ ಬಾಲಕಿಯರು ಉತ್ತಮವಾದ ವಿದ್ಯಾಭ್ಯಾಸ ಪಡೆಯಬೇಕು, ಸಮಾಜಕ್ಕೆ ಮಾದರಿಯಾಗಬೇಕು ಎಂದು ತಿಳಿಸಿದರು.
ಆದರೆ ಇಂಥ ಒಂದು ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಮಕ್ಕಳು, ಮಕ್ಕಳ ಜೊತೆ ಮಕ್ಕಳು ತಾಯಂದಿರು ಕೂಡ ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸ್ತಾರೆ. ಕಳೆದ ಸಲ 100 ಮೀಟರ್ಸ್ ಅಲ್ಲಿ 65 ವರ್ಷದ ಮೇಡಮ್ ಒಬ್ಬರು, ಮಹಿಳೆ ಒಬ್ಬರು ಗೆದ್ರು. ಇದನ್ನೆಲ್ಲ ಕೇಳಿದೆ, ಅದು ಕೂಡ ಬಹಳ ಸಂತೋಷ ಆಯ್ತು. ನಿಮಗೆ ಅನಿಸ್ಬೋದು, ಸ್ಪೋರ್ಟ್ಸ್ ಅಂದ್ರೆ ಏನು, ಆಟ ಆಡೋ ಓಟಾಡೋ ಇದೆಲ್ಲ ಹಾಕ್ಬೇಕು, ಓದೋದು ಬಿಟ್ಟು ಓಡೋದು, ಕುಣಿಯೋದು, ಫುಟ್ಬಾಲ್ ಆಡೋದು, ವಾಲಿಬಾಲ್ ಆಡೋದು, ಕ್ರಿಕೆಟ್ ಆಡೋದು ಯಾಕೆ ಬೇಕು ಅಂತ ಹೇಳಿ ಕೆಲವರಿಗೆ ಅನಿಸ್ಬೋದು ಪೇರೆಂಟ್ಸ್ಗಳಿಗೆಲ್ಲ. ಇಲ್ಲ, ಎಜುಕೇಶನ್ ಅಷ್ಟೇ ಮುಖ್ಯ ನಿಮ್ಮ ಸ್ಪೋರ್ಟ್ಸ್. ಸ್ಪೋರ್ಟ್ಸ್ ಅಂತಂದ್ರೆ ನಿಮ್ಮ ದೇಹ, ನಿಮ್ಮ ಒಂದು ಗಾದೆ ಇದೆ, "Sound mind in a sound body" ಅಂತ. ಒಳ್ಳೆ ಆರೋಗ್ಯ, ಒಳ್ಳೆ ಶಾರೀರಿಕವಾಗಿ ಇರ್ಬೇಕಂತಂದ್ರೆ ಈ ಸ್ಪೋರ್ಟ್ಸು, ಎಕ್ಸಸೈಸು ಜೀವನ.
ಇನ್ನು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಶಾಸಕ ಶರತ್ ಬಚ್ಚೇಗೌಡ ಅವರ ಪತ್ನಿ ಪ್ರತಿಭಾ ಬಚ್ಚೇಗೌಡ ಅವರು, ಬೈಲ್ ನರಸಾಪುರ ಗ್ರಾಮದಲ್ಲಿ 15 ವರ್ಷದ ಬಾಲಕಿಯರಿಂದ ಹಿಡಿದು 65 ವರ್ಷದ ಮಹಿಳೆಯವರಿಗೆ ಕ್ರೀಡಾಕೂಟ ನಡೆಸುತ್ತಿರುವುದು ತುಂಬಾ ಸಂತೋಷದ ವಿಷಯ. ಮುಸ್ಲಿಂ ಸಮುದಾಯದ ಮಹಿಳೆಯರು ಹಾಗೂ ಬಾಲಕಿಯರು ಕ್ರೀಡಾಕೂಟದಲ್ಲಿ ಭಾಗವಹಿಸುವುದು ತುಂಬಾ ಸಂತೋಷದ ವಿಷಯ ಹಾಗೂ ಒಳ್ಳೆಯ ಬೆಳವಣಿಗೆ ಎಂದು ಶುಭ ಹಾರೈಸಿದರು.
ಏನಕ್ಕೆ ಅಣ್ಣ, ಏನ್ ಪ್ರೋಗ್ರಾಮ್ ಅಂತ ಕೇಳಿದಾಗ ಸ್ಪೋರ್ಟ್ಸ್ ಡೇ ಅಂದ್ರು. ಹೌದಾ, ಸ್ಪೋರ್ಟ್ಸ್ ಡೇ, ಓಕೆ. ನಾನು ಜನರಲ್ ಆಗಿ ಏನೋ ಎಲ್ಲರೂ ಸ್ಕೂಲ್ ಡೇ ದಿನ ಎಲ್ಲರೂ ಸ್ಪೋರ್ಟ್ಸ್ ಡೇಗೆ ಕರಿತಾ ಇದಾರೆ ಮಕ್ಳದು ಅನ್ಕೊಂಡೆ. ಹೆಣ್ಮಕ್ಳು ಸ್ಪೋರ್ಟ್ಸ್ ಡೇ ಅಂದಾಗ ಬಹಳ ಸಂತೋಷ ಆಯ್ತು. ಹೆಣ್ಮಕ್ಳು, ಅದ್ರ ಜೊತೆಗೆ 15 ವರ್ಷದಿಂದ 65 ವರ್ಷದವ್ರು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದಾಗ ಇನ್ನೂ ಸಂತೋಷ ಆಯ್ತು, ಹೆಮ್ಮೆಯೂ ಕೂಡ. ಯಾಕೆ ಅಂದ್ರೆ ನಾವು ಸಿಟಿಯಲ್ಲಿ ಹೆಣ್ಮಕ್ಳು ಆಚೆ ಬರೋದು ಅದೆಲ್ಲ ಮಾಮೂಲಿ ನಾವು ನೋಡ್ತಾ ಇರ್ತೀವಿ. ಊರ್ ಕಡೆ ಸ್ಪೆಷಲಿ ನಾವು ಅನ್ಕೊಂಡಿದಂಗೆ ಮುಸಲ್ಮಾನ್ ಕಮ್ಯುನಿಟಿಲಿ ಆಚೆ ಬರೋದು ಕಮ್ಮಿ ಅಂತ ಭಾವನೆ ಇತ್ತು. ಅದು ನಾನು ತಪ್ಪಿರ್ಬೋದು, ಇವಾಗ ಅನ್ಸ್ತಾ ಇದೆ. ನಿಮ್ನೆಲ್ಲ ನೋಡಿ ಒಂಥರ ನನ್ಗೂ ತುಂಬಾ ಒಂದು ಆಶ್ಚರ್ಯ ಹಾಗೂ ಸಂತೋಷ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ಶಾಲೆಯ ಟ್ರಸ್ಟ್ನ ಅಧ್ಯಕ್ಷ ಮುಸ್ತಾಕ್ ಹಾಗೂ ಗ್ರಾಮದ ಮುಖಂಡರು, ಟ್ರಸ್ಟ್ನ ಪದಾಧಿಕಾರಿಗಳು ಮೊದಲಾದವರು ಉಪಸ್ಥಿತರಿದ್ದರು. ರಾಮು, 9 live news, Hosakote.